Hi hello welcome back my YouTube channel. ಯಾರೇ ಹೊಸೊಬ್ರು ವೀಡಿಯೋ ನೋಡೋದಾದ್ರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಇವತ್ತು ಸಂಡೇ, ಟೀ ಆಯಿತು, ನಾಷ್ಟ ನಾಷ್ಟ ತಿಂಡಿ ದೋಸೆ. ನಮ್ಮದು ಮಾಮೂಲಿ ದೋಸೆ ಇರುತ್ತಲ್ಲ, ಜಾಸ್ತಿ ದೋಸೆನೇ ಇರುತ್ತೆ. ಹಾಗೆಯೇ ರೆಡಿ ಆದೆ, ಬನ್ನಿ. ನಾವು ದೂರ ಹೋಗ್ತಾ ಇದ್ದೇವೆ. ಮಳೆ ಬಂತು ನೋಡಿ, ಮಳೆ ಸ್ಟಾರ್ಟ್ ಆಯಿತು. ಸ್ವಲ್ಪ ಹೂವಿನ ಗಿಡ ನೋಡುವ ಅಂತೇಳಿ ಬಂದೆ, ಏನಾಗಿದೆ ಅಂತೇಳಿ. ಹೋದ ವರ್ಷ ನೆಟ್ಟ ಗಿಡ ಎಲ್ಲ ಹೋಯಿತು, ಇದು ಬಿಸಿಲಲ್ಲೂ ಹೋಗಿದೆ. ನಂದು ಹೂವಿನ ಗಿಡ ಅಂತೂ ಎಲ್ಲ ಹೋಯಿತು, ಮನಸ್ಸೇ ಇಲ್ಲ ಇವಾಗ ಹೂವಿನ ಗಿಡ ಎಲ್ಲ ನೆಡೋಕ್ಕೆ. ಹಾಗೆಯೇ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ಅವ್ರಿಗೆಲ್ರಿಗೂ thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಅವ್ರಿಗೆಲ್ರಿಗೂ ಧನ್ಯವಾದಗಳು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಹಾಕಿ. ಹಾಗೆಯೇ ಯಾರೇ ಆಗಲಿ ಸಬ್ಸ್ಕ್ರೈಬ್ ಮಾಡುವಾಗ ಬೆಲ್ ಬಟನ್ನ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದರೂ ಇಲ್ಲಾಂದರೆ ಗೊತ್ತಾಗಲ್ಲ ನಿಮಗೆ, ಫಸ್ಟ್ ನೋಡ್ಬೋದು ನೀವು. ನೋಡಿ, ಇದು ಹಣ್ಣು ಗೊತ್ತಾ ನಿಮಗೆ? ನಮ್ಮ ಕಡೆ ಏನೋ ಏನೋ ಏನು ಈ ಹಣ್ಣು ಇದು ನೋಡಿ, ಇದು ಗೊತ್ತಾ? ನಾವು ಕೋಟ್ಲೆ ಕೊಟ್ಲೆಕಾಯಿ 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 ಅಂತೇವೆ, ಕೊಟ್ಲೆಕಾಯಿ ನಾವು ತಿಂತಾ ಇದ್ವಿ ಚಿಕ್ಕ ಇರುವಾಗ. ಅಯ್ಯೋ ಬಿತ್ತದು ನೋಡಿ, ತುಂಬ ಇದೆ ಕೊಟ್ಲೆಕಾಯಿ, ಗೊತ್ತಾ? ಇದು ಒಳಗಡೆ ನೋಡಿ, ತೆಗಿತೇನೆ. ಹ್ಞೂ, ಇವಾಗ ಬಂತು ನೋಡಿ. ಈ ಕಾಯಿ ತಿಂದಿದ್ದೀರಾ? ತುಂಬ ಒಳ್ಳೆಯದಾಗುತ್ತೆ. ಇನ್ನೊಂದಿದೆ ನೋಡಿ. ಇವಾಗಿನ ಮಕ್ಕಳೆಲ್ಲ ತಿನ್ನಲ್ಲ, ಮಕ್ಕಳಿಗೆ ಪರಿಚಯನೂ ಇರಲ್ಲ. ಇದರ ಹೆಸರು ಸರಿ ಅಂತ ಕೇಳ್ತೇನೆ ಕರೆಕ್ಟಾಗಿ ಅಮ್ಮನ ಹತ್ರ. ನಾನು ಸ್ವಲ್ಪ ಹೊರಗಡೆ ಹೋಗ್ಕೊಂಡು, ಹೊರಗಡೆ ಹೋದರೆ ಸ್ಕೂಲಿಗೆ ನಮ್ಮದು. ಒಂದೇನ ದೈ ಒಂದೇನ ಕಾಯಮ್ಮ ಕೊಟ್ಲೆಕಾಯ ಏನೋ ಏನ ಕೊಟ್ಲೇನತ್ತ
ಅಜ್ಜ ಕೊಟ್ಲ. ತಿನ್ಕುಡೆ.
ಓಕ ತಿನ್ನಂದೆ.
ಅಜ್ಜ ಕೊಟ್ಲ.
ಕೋಟ್ಲಕಾಯಿ ಕೋಟ್ಲಕಾಯಿ ಕೋಟ್ಲಕಾಯಿ, ಅಜ್ಜ ಕೋಟ್ಲ ಏನೇನಿದೆ ಅಲ್ಲ, ಅದೆಲ್ಲ ಆರೋಗ್ಯಕರವಾದ ವಸ್ತುಗಳು. ಅಂಗಡಿಗೆ ದುಡ್ಡು ಕೊಟ್ಟರೆ ಎಂಬತ್ತು ರೂಪಾಯಿ ಫುಲ್ ರೇಟ್. ಹೊರಡುವ, ರೆಡಿ ಆಗ. ರೆಡಿ ಆಗಲಿ, ಇನ್ನೇನಿಲ್ಲ ರೆಡಿ ಮಾಡೋಕ್ಕೆ. ನೋಡಿ ಕಾಯಿ ಈ ಥರ ಬರುತ್ತೆ, ಅಜ್ಜ ಕೋಟ್ಲದ್ದು ಕಾಯಿ. ಇವಾಗ ಹಣ್ಣಾಗಿಲ್ಲ ಅದು, ಹಣ್ಣಾದ ನಂತರ ನಾನು ತೆಗಿತೇನೆ. ಕಾಯಿ ತುಂಬ ಇದೆ ನೋಡಿ ಇಲ್ಲಿ. ಇಲ್ಲಿ ಸ್ವಲ್ಪ ನೋಡಿ. ಗೊತ್ತಿಲ್ಲದವ್ರು ತಿನ್ನಕ್ಕೆ ಹೋಗಬೇಡಿ, ಗೊತ್ತಿದ್ದವ್ರು ಮಾತ್ರ ತಿನ್ನಿ, ಗೊತ್ತಿಲ್ಲದವರು ತಿನ್ನಬೇಡಿ, ತಿನ್ನಬೇಡಿ ತಿನ್ನಬೇಡಿ. ನಮಗೆ ಪರಿಚಯ ಇದೆ ಅದರದ್ದು, ಅದಕ್ಕೆ ತಿಂತೀವಿ. ಹೋಗ ಬನ್ನಿ. ಏನಮ್ಮ ಬರ್ಪಾಯ್ತಾ? ಅಳ್ತಾ ಇದ್ದಾನೆ, ಏನೋ ಕೋಲ್ಡ್ ಆಗಿದೆ, ತುಂಬ ಕೋಲ್ಡ್ ಜಾಸ್ತಿ ಆಗಿದೆ.
ಬರೀ ಇಂಥದೆಯಾ.
ಗೇಟ್ ಗೇಟ್ ಇಡಬೇಕಲ್ಲ, ನಮಗೆ ಹೊರಗಡೆ ಹೋಗೋಕ್ಕೇ ಬೇಜಾರು, ಈ ರೋಡಲ್ಲಿ ಹೋಗ್ಬೇಕಲ್ವಾ ಅಂತೇಳಿ ಅಷ್ಟೇ ಬೇಜಾರಂದರೆ ತುಂಬ ಬೇಜಾರಪ್ಪ, ತುಂಬ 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 ಬೇಜಾರು ನೋಡಿ.
ನಾನಲ್ಲಿ ವಿಡಿಯೋ ಮಾ ರಂಗೋಲಿದ್ದು ಮಾತ್ರ ವಿಡಿಯೋ ಮಾಡಿಕೊಂಡೆ, ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ. ರಂಗೋಲಿದ್ದು ಜಸ್ಟ್ ನಾವು ಹಾಕಿದ ರಂಗೋಲಿ ನೋಡಿ ಚೆನ್ನಾಗಿದೆ. ಹಾಗೆ ನಾನು ನಮ್ಮದು ಮಾಮೂಲಿ ರೇಷನ್ ಅಂಗಡಿಗೆ ಬಂದ್ವಿ.
ಪದೆಂಗಿ ಕೊರ್ಲೆ.
ನಾವು ಇಲ್ಲಿಂದಲೇ ರೇಷನ್ ತಗೊಳ್ಳೋದು.
ಪದೆಂಗಿ.
ಇದಿಜ್ಜತ ಬರಡತ್ತೆ.
ಇಲ್ಲಿ ಏನಾದರೂ ಬೇಕು ಅಂದರೆ ಇಲ್ಲಿಂದಲೇ ತಗೊಂಡು ಹೋಗ್ತೀವಿ. ಒಂಜಿ ಕಾಲು ಕೊರ್ಲೆ ಬಕ್ಕೇನೆ
ನೀನು ವಿದ್ಯಾರ್ಥಿ ಹಾ ಇಲ್ಲ
ಬೊಕ್ಕ ಏನಪ್ಪ ಮ್ಯಾಗಿ ಕೊರ್ಲೆ ಮ್ಯಾಗಿ
ಮತ್ತೆ
ಪತ್ತು ಮಲ್ಲ ಕೊರ್ಲೆ ಮಲ್ಲ ಮಲ್ಲ ಒಂಜಿ ಏರು ಬರ್ಪೇರು ಒಂಜಿಯ ಆ
ಮೂಜಿ ಬಾರ.
ಮೂಜತ್ತು ಒಂಜಿ ಒಂಜಿ ಇರುವ ರೂಪಾಯಿ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಆಯ್ತು.
ಹ್ಞೂ ಆಯಿತು ಆಯಿತು.
ನೂರ ಹತ್ತು ಹೋಳಿಗೆ ಉಂಟಾ? ಕಾಯಿ ಉಂಟು.
ಹ್ಞೂ
ಬಿರಿಯಾನಿ.
ಮೀಟಿಂಗ್ ಇವಾಗ ಬಂದೆ ಮೀ ನೋಡಿ, ಮನೆಗೆ ಬಂದು ಇವಾಗ ಇವಾಗ ಬಂದಿದ್ದಷ್ಟೇ. ಸುಸ್ತು ಸುಸ್ತು ಸುಸ್ತು. ಕಾಯಿ ಹೋಳಿಗೆ ತಗೊಂಡು ಬಂದೆ ನೋಡಿ. ಎಷ್ಟು ಗೊತ್ತಾ, ಮೂವತ್ತೈದು ರೂಪಾಯಿ ಇದಕ್ಕೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಬೇಕು ನನಗೆ. ನೋಡಿ ತುಂಬ ಚೆನ್ನಾಗಿರುತ್ತೆ ಅದು, ತುಂಬ ಅಂದರೆ ತುಂಬ ಹಸಿವು ಆಗುತ್ತೆ. ಅಮ್ಮ ಸಾರು ಏನು ಮಾಡಿದಾರೆ ನೋಡು. ಸೌತೆಕಾಯಿ ಸೌತೆಕಾಯಿ ಮಾಡಿ ಸೌತೆಕಾಯಿ.
ಇದು ಮಾಡೋದು ನಾನು ವಿಡಿಯೋ ನೋಡಿದೆ ನಿನ್ನೆ, ಒಂದ್ಸರಿ ಮಾಡ್ತೇನೆ ಇದನ್ನು, ನೋಡ ನನ್ನ ಕೈಯಲ್ಲಿ ಮಾಡೋಕ್ಕಾಗುತ್ತಾ ಅಂತೇಳಿ. ಆಮೇಲೆ ಬಾಳೆಕಾಯಿದು ಹೂ ಇತ್ತು ನೋಡಿ, ಇದಕ್ಕೆ ನಾವು ಪೂಂಬೆ ಅಂತೇವೆ, ನೀವೇನಂತೀರ ಇದಕ್ಕೆ? ನಾವು ಪೂಂಬೆ ಅನ್ನೋದು. ಇದನ್ನು ಪಲ್ಯ ಮಾಡುವ ಅಂತೇಳಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೆ. ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಾಳೆಕಾಯಿ ಹೂವು ಯಾರು ಮಾಡ್ತೀರಾ ಪಲ್ಯ? ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ಅಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಮ್ಮ ಹೊಟ್ಟೆಯಲ್ಲಿ ಏನೇ ಕಸ ಬೇಡದ್ದು ವಸ್ತುಗಳಿದ್ರೆ ನೋಡಿ ಇದನ್ನೆಲ್ಲ ತಿನ್ನಬೇಕು. ಬಾಳೆ ಬಾಳೆಯ ದಿಂಡು ಆಗಲಿ, ಬಾಳೆ ಹೂವು ಆಗಲಿ ಎಲ್ಲ ತಿಂತಾ ಇರಬೇಕು ಆವಾಗ ಪದೇ ಪದೇ. ಇದನ್ನು ನಾನು ನೋಡಿ ಈ ಥರ ಮೇಲ್ಗಡೆದು ಬಿಸಾಕ್ತಾರೆ ಮೇಲ್ಗಡೆ ಕೆಲವರು, ನಾವು ಬಿಸಾಕಲ್ಲ ಅದನ್ನು ಮೇಲ್ಗಡೆದ್ದು. ಅದನ್ನು ನೋಡಿ ಈ ಥರ ಸಿಪ್ಪೆ ತೆಗಿಬೇಕು ಅದರದ್ದು. ಈ ಥರ ನಾರು ಅಂತ ಬರುತ್ತೆ ನೋಡಿ, ಆ ನಾರನ್ನು ತೆಗಿಬೇಕು ಅದರದ್ದು. ನಾರು ತೆಗೆದು ಕಟ್ ಮಾಡ್ಕೋಬೇಕು. ನಾರು ತೆಗೆದು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನಾನು ನಾರು ತೆಗೆದು ಮತ್ತೆ ಮತ್ತೆ ಇದು ಇದು ತುಂಬ ಒಳಗಡೆ ನೋಡಿ, ಇದನ್ನು ಈ ಥರ ಕಟ್ ಮಾಡ್ಕೋಬೇಕು. ಇದರಲ್ಲಿ ಏನು ಬಿಸಾಕಕ್ಕಿಲ್ಲ, ಬರೀ ಸ್ವಲ್ಪ ಒಂದು ಮೇಲಗಡೆದಷ್ಟೇ. ಕೆಲವರು ಏನು ಮಾಡ್ತಾರೆ, ಖಾಲಿ ಒಳಗಡೆದ್ದು ಮಾಡ್ತಾರೆ. ಇಲ್ಲ ಅದರ ಮೇಲ್ಗಡೆ ಎಲೆನೂ ಮಾಡ್ಕೋಬೋದು, ಏನಾಗಲ್ಲ. ಆದರೆ ನಾರು ತೆಗಿಬೇಕು, ನಾರು ತೆಗೆದು ಚೆನ್ನಾಗಿ ಕಟ್ ಮಾಡ್ಕೋಬೇಕು. ನಾವು ಬಿಸಾಕಲ್ಲ, ನಾರು ತೆಗೆದು ಅದನ್ನು ಕಟ್ ಮಾಡ್ಕೋತೇವೆ. ನೀವು ಯಾವ ರೀತಿ ಮಾಡ್ತೀರಾ ಹೇಳಿ. ತುಂಬ ಚೆನ್ನಾಗಾಗುತ್ತೆ ಅಂತೂ, ಅಪರೂಪ ಸಿಗುತ್ತೆ ನಮಗೆ. ನಮಗೆ ಇದೆಲ್ಲ ತಿನ್ನೋಕ್ಕೆ ಇವಾಗ ಏನಾಗಿದೆ, ಚಿಕನು ಫಿಶ್ ಅಂತೇಳಿ ತಿಂದು ತಿಂದು ಇದೆಲ್ಲ ನಾಲಿಗೆಗೆ ರುಚಿ ಆಗಲ್ಲ, ರುಚಿದ್ದೇ ಹುಡುಕ್ತಾ ಹುಡುಕ್ತಾ ಇರ್ತೇವೆ ನೋಡಿ. ಈ ಥರ ಮಾಡಬೇಕು, ಇದೆಲ್ಲ ಚೆನ್ನಾಗಿರುತ್ತೆ ನೋಡಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಇವಾಗ ನೋಡಿ, ಇದನ್ನು ಈ ಥರ ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ಸ್ವಲ್ಪ ನೀರಲ್ಲಿ ಏನು ಮಾಡಬೇಕು, ಅರಸಿನ ಹಾಕಿ ನೀರಲ್ಲಿ ಹಾಕಬೇಕು, ಅಂದರೆ ಬೇಗ ಕಪ್ಪಾಗಲ್ಲ, ಇಲ್ಲಾಂದರೆ ಇದು ಬೇಗ ಕಪ್ಪಾಗುತ್ತೆ. ಇವಾಗ ನೋಡಿ ಕಟ್ ಮಾಡ್ಕೊಂಡಿದ್ದೇನೆ. ಇದನ್ನು ಅರಸಿನ ಹಾಕಿದ್ದೇನೆ ನೋಡಿ, ನೀರಿಗೆ ಅರಸಿನ ಹಾಕ್ಕೊಂಡಿದ್ದೀನಿ ನಾನು ಸ್ವಲ್ಪ. ಅದಕ್ಕೆ ನಾನು ಈರುಳ್ಳಿ, ಟೊಮೆಟೊ, ಕಾಯಿ ಮೆಣಸು ಎಲ್ಲ ಹಾಕಿ ಒಗ್ಗರಣೆ ಹಾಕ್ತೀನಿ ನಾನು. ಇದು ಅಮ್ಮ ಒಗ್ಗರಣೆ ಹಾಕಿದರು, ನಾನು ಕಟ್ ಮಾಡಿ ಕೊಟ್ಟೆ, ಅಮ್ಮ ಒಗ್ಗರಣೆ ಹಾಕಿದರು. ಒಗ್ಗರಣೆಗೆ ಏನಿಲ್ಲ, ನಾವು ನೋಡಿ ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕಿದೆ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಬೇಕು ಅದಕ್ಕೆ, ಕಾಯಿ ಮೆಣಸೆಲ್ಲ ಅಷ್ಟು ಚೆನ್ನಾಗಾಗಲ್ಲ, ಈ ಮೆಣಸು ಮಾತ್ರ ಚೆನ್ನಾಗಾಗೋದು. ಈ ಮೆಣಸು ಹಾಕ್ಕೊಂಡ್ರು, ಹಾಗೆಯೇ ಒಗ್ಗರಣೆ ಮಾಡಿಕೊಂಡ್ರು ನೋಡಿ ಪಲ್ಯ ಅಂತೂ ರೆಡಿ ಆಗ್ತಾ ಬಂತು ಇವಾಗ.
ನೀವು ಮಾಡಿ, ಚೆನ್ನಾಗಿರುತ್ತೆ. ತಿಂತಾ ಇರಿ ಪದೇ ಪದೇ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಅವ್ರು ಲೈಕ್ ಕೊಡಿ. ಇವಾಗಂತೂ ಪಲ್ಯ, ಸೌತೆಕಾಯಿ ಸಾಂಬಾರು ರೆಡಿಯಾಗಿದೆ. ಬನ್ನಿ ಊಟ ಮಾಡುವ. ನಾನಂತೂ ಹೊರಗಡೆ ಹೋಗಿದ್ದೆ ಅಲ್ವಾ, ಸ್ವಲ್ಪ ಸುಸ್ತಾಗಿತ್ತು. ಹಾಗೆಯೇ ಅಮ್ಮ ಪಲ್ಯ ಮಾಡಿದರು. Thank you all, bye bye. Next ವಿಡಿಯೋದಲ್ಲಿ ಸಿಗುವ, ಬಾಯ್.